ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ ಕೇಂದ್ರ ಸರ್ಕಾರದ ಭಾರತ್ ಅಕ್ಕಿ ಮಾರಾಟ ಯಶಸ್ವಿಯಾಗಿ ಜರುಗಿತು. 1 ಕೆಜಿಗೆ 29 ರೂಪಾಯಿಗಳಂತೆ 290 ರೂಪಾಯಿಗೆ 10 ಕೆಜಿ ಅಕ್ಕಿ ವಿತರಿಸಲಾಯಿತು.
ಅಂದ್ರೆ ಇವತ್ತು ಹೋಗಿ ಸಿಸ್ಟಮ್ ಅಪ್ಡೇಟ್.
ತುಂಬಾ ಪ್ರೀತಿಯಿಂದ ಬಂದು
ದೂರದರ್ಶನದೊಂದಿಗೆ ಗ್ರಾಹಕ ಪ್ರಕಾಶ್, ಕಡಿಮೆ ದರದಲ್ಲಿ ಅಕ್ಕಿ ನೀಡುತ್ತಿರುವುದು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾಗಿದ್ದು, ಮಧ್ಯಮ ವರ್ಗಕ್ಕೆ ಅನುಕೂಲವಾಗಿದೆ ಎಂದರು.
ಅಂತ ನಾವು ದೇವರಲ್ಲಿ ಆಶಿಸುತ್ತಾ ಇಂತಹ ಒಂದು ಯೋಜನೆ ನಮಗೆ ಬರಬೇಕು. ಈ ರೀತಿ ಅಕ್ಕಿ ನಮಗೆ ಸಿಕ್ಕಿದ್ರೆ ಅಥವಾ ನಮ್ಮ ಹೊಟ್ಟೆಗೆ ಬರುವಂತಹ ಯಾವುದೇ ವಸ್ತು ಕೂಡ ದವಸ ಧಾನ್ಯಗಳು ಸಿಕ್ಕಿದ್ರೆ ನಮ್ಮಂತ ಬಡವರಿಗೆ ಅನುಕೂಲ ಆಗ್ತದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ.
ಮೋದಿ ಸರ್ಕಾರದಿಂದ
ಸ್ಥಳೀಯ ಜೈವಂತ 29 ರೂಪಾಯಿಗೆ 1 ಕೆಜಿ ಅಕ್ಕಿ ನೀಡುತ್ತಿರುವುದು ಬಡ ಜನರಿಗೆ ಸಹಾಯಕವಾಗಿದೆ ಎಂದು ಹೇಳಿದರು.
ನಾವು ಇದರಿಂದ ಇನ್ನು ಮುಂದೆಯೂ ಕೂಡ ಈ ತರಹದ ಒಂದು ಕೇಂದ್ರ ಸರ್ಕಾರದಿಂದ ಯೋಜನೆ ಇದ್ದಲ್ಲಿ ನಮ್ಮಂತ ಬಡವರಿಗೆ ಒಳ್ಳೆ ಅನುಕೂಲ ಆಗಬಹುದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮಗೆ ಮೋದಿ
ಮಮತಾ ಮತ್ತು ಸಹನ ಗುಣಮಟ್ಟದ ಅಕ್ಕಿ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತಿರುವುದು ಸಂತಸದ ಸಂಗತಿ ಎಂದರು.
ನಿಂತ್ರು ಬೇಜಾರಿಲ್ಲ, ಕ್ಯೂದಲ್ಲಿ ನಿಂತ್ಕೊಂಡು ಬಹಳ ಉಪಯೋಗ ಆಗಿದೆ.
ಅಕ್ಕಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಬೇಳೆಕಾಳೆಲ್ಲ ಕೊಟ್ಟಿದ್ರೆ ಒಳ್ಳೇದಿತ್ತು. ಮತ್ತೆ ನಮಗೂ ಇಲ್ಲಿ ನಮ್ ಫ್ಯಾಮಿಲಿಗೂ ಒಳ್ಳೇದಾಗತ್ತೆ.
ಮನೆಗೆ ಬೇಕಾಗುವಂತ ಎಲ್ಲ ಕಾಳು ಕಡಿ ಸಾಮಾನು, ಎಣ್ಣೆ, ಎಲ್ಲ ರೀತಿ ಗ್ರೋಸರೀಸ್ ಕೊಟ್ರೆ ಚಲೋದು.